ಮಣ್ಣು ಬಿಟ್ಟವ ದೈವ, ಹೊನ್ನು ಬಿಟ್ಟವ ದೈವ, ಹೆಣ್ಣ ನೆರೆ ಬಿಟ್ಟರವ ದೈವ, ಜಗಕ್ಕೆ ಮುಕ್ಕಣ್ಣನೇ ದೈವ ಸರ್ವಜ್ಞ. ಈ ವಚನವು ಮನುಷ್ಯನ ಜೀವನದ ಮೂರು ಪ್ರಬಲ ಬಂಧನಗಳನ್ನು ಗುರುತಿಸುತ್ತದೆ: ಮಣ್ಣು, ಭೂಮಿ ಅಥವಾ ಆಸ್ತಿ, ಹೊನ್ನು, ಹಣ ಅಥವಾ ಸಂಪತ್ತು, ಮತ್ತು ಹೆಣ್ಣು, ಸಂಸಾರ ಮತ್ತು ಲೈಂಗಿಕ ಆಸೆಗಳು. ಇವುಗಳಿಂದ ವಿರಕ್ತಿ ಹೊಂದಿದವರೇ ನಿಜವಾದ ದೈವತ್ವಕ್ಕೆ ಹತ್ತಿರವಾದವರು ಎಂದು ಸರ್ವಜ್ಞ ಹೇಳುತ್ತಾನೆ. ಮಣ್ಣು ಬಿಟ್ಟವ ದೈವ. ಮಣ್ಣು ಎಂದರೆ ಭೂಮಿ, ಆಸ್ತಿ, ಮನೆ ಮತ್ತು ಭೌತಿಕ ಸ್ವತ್ತುಗಳು. ಮನುಷ್ಯನು ಸಾಮಾನ್ಯವಾಗಿ ಇವುಗಳ ಸಂಗ್ರಹ ಮತ್ತು ಒಡೆತನಕ್ಕಾಗಿ ಜೀವನವಿಡೀ ಹೋರಾಡುತ್ತಾನೆ. ಈ ಆಸ್ತಿಪಾಸ್ತಿಗಳ ಮೇಲಿನ ಮೋಹವನ್ನು ತೊರೆದು, ಅವು ಕೇವಲ ಅಶಾಶ್ವತವೆಂದು ಅರಿತವನು ದೈವಿಕ ಗುಣಗಳನ್ನು ಹೊಂದುತ್ತಾನೆ. ಹೊನ್ನು ಬಿಟ್ಟವ ದೈವ. ಹೊನ್ನು ಎಂದರೆ ಹಣ, ಚಿನ್ನ, ಸಂಪತ್ತು ಮತ್ತು ಐಶ್ವರ್ಯ. ಸಂಪತ್ತಿನ ಬೆನ್ನು ಹತ್ತುವುದು ಮನುಷ್ಯನ ಸಹಜ ಪ್ರವೃತ್ತಿ. ಆದರೆ ಹಣವು ಶಾಶ್ವತವಲ್ಲ ಮತ್ತು ಅದನ್ನು ಸಾವಿನ ನಂತರ ಕೊಂಡೊಯ್ಯಲು ಸಾಧ್ಯವಿಲ್ಲ ಎಂಬ ಸತ್ಯವನ್ನು ಅರಿತು, ಹಣದ ಮೇಲಿನ ಅತಿಯಾದ ಆಸೆಯನ್ನು ತ್ಯಜಿಸಿದವನು ದೈವನಿಗೆ ಸಮಾನನಾಗುತ್ತಾನೆ. ಹೆಣ್ಣ ನೆರೆ ಬಿಟ್ಟರವ ದೈವ. ಹೆಣ್ಣ ನೆರೆ ಎಂದರೆ ಸಂಸಾರದ ಮೋಹ, ದೈಹಿಕ ಆಕರ್ಷಣೆ ಮತ್ತು ಲೈಂಗಿಕ ಆಸೆಗಳು. ಈ ಲೌಕಿಕ ಸಂಬಂಧಗಳು ಮತ್ತು ಆಸೆಗಳು ಮನುಷ್ಯನನ್ನು ಬಂಧನದಲ್ಲಿ ಇಡುತ್ತವೆ. ಈ ಮೋಹಜಾಲದಿಂದ ಹೊರಬಂದು ಬ್ರಹ್ಮಚರ್ಯ ಅಥವಾ ವೈರಾಗ್ಯದ ಜೀವನವನ್ನು ನಡೆಸುವವನು ದೈವತ್ವವನ್ನು ಸಾಧಿಸುತ್ತಾನೆ. ಜಗಕ್ಕೆ ಮುಕ್ಕಣ್ಣನೇ ದೈವ ಸರ್ವಜ್ಞ. ಈ ಮೂರು ಲೌಕಿಕ ಬಂಧನಗಳನ್ನು ಸಂಪೂರ್ಣವಾಗಿ ತ್ಯಜಿಸಿ ವಿರಕ್ತಿಯ ಪರಮೋಚ್ಚ ಸ್ಥಿತಿಯನ್ನು ತಲುಪಿದವರು ಪರಶಿವನು ಮಾತ್ರ. ಮುಕ್ಕಣ್ಣ ಎಂದರೆ ಮೂರು ಕಣ್ಣುಳ್ಳವನು, ಅಂದರೆ ಪರಶಿವ. ಶಂಕರ, ಈಶ್ವರ, ಅವನು ಕೈಲಾಸವಾಸಿ, ಸಂಪತ್ತು, ಆಸ್ತಿ ಅಥವಾ ಸಂಸಾರದ ಮೋಹಕ್ಕೆ ಒಳಗಾಗದವನು. ಆದ್ದರಿಂದ ಈ ಜಗತ್ತಿನಲ್ಲಿ ಶಿವನೇ ನಿಜವಾದ ದೈವ ಎಂದು ಸರ್ವಜ್ಞನು ತೀರ್ಮಾನಿಸುತ್ತಾನೆ. ಈ ವಚನದ ಮುಖ್ಯ ಸಂದೇಶವೆಂದರೆ, ನಿಜವಾದ ದೈವತ್ವವು ಸಂಪೂರ್ಣ ವೈರಾಗ್ಯ ಮತ್ತು ಲೌಕಿಕ ತ್ಯಾಗದಲ್ಲಿದೆ. ಭೌತಿಕ ಆಸ್ತಿಗಳು, ಹಣ ಮತ್ತು ಸಂಸಾರದ ಮೋಹಗಳು ಮನುಷ್ಯನನ್ನು ಆಧ್ಯಾತ್ಮಿಕ ಉನ್ನತಿಯಿಂದ ದೂರವಿಡುತ್ತವೆ. ಈ ಎಲ್ಲ ಬಂಧನಗಳನ್ನು ಕಳಚಿಕೊಂಡು ನಿರ್ಲಿಪ್ತನಾದ ಪರಶಿವನ ಮಾರ್ಗವೇ ಅನುಕರಣೀಯ ಮತ್ತು ಆತನೇ ಸರ್ವಶ್ರೇಷ್ಠ ದೈವ ಎಂಬುದು ಸರ್ವಜ್ಞನ ಆಶಯ.